ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. PKL 11ಗೆ ಹೊಸ ತಂಡ ಚಾಂಪಿಯನ್. ಅಂದರೆ ಮೊಟ್ಟ ಮೊದಲ ಬಾರಿಗೆ ಈ ಒಂದು ತಂಡ ಇದೀಗ PKL ಇತಿಹಾಸದಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸಿತು. ಇನ್ನು ಯಾರ ವಿರುದ್ಧ ಅಂದ್ಕೊಳ್ಳೋದಾದರೆ ಇವತ್ತು ಫೈನಲ್ ಪಂದ್ಯ ಈಗ ನೋಡ್ಬೋದು. ಹರಿಯಾಣ ಸ್ಟೀಲರ್ಸ್ ವರ್ಸಸ್ ಪಾಟ್ನಾ ಪೈರೇಟ್ಸ್ ಮಧ್ಯೆ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಪಾಟ್ನಾ ತಂಡ ರನ್ನರ್ ಅಪ್ ಆದರೆ ಹರಿಯಾಣ ಸ್ಟೀಲರ್ಸ್ ಚೊಚ್ಚಲ ಬಾರಿಗೆ ಇದೀಗ PKL ಪಟ್ಟವನ್ನು ಅಲಂಕರಿಸಿತ್ತು. ಹೀಗಾಗಿ ಈ ಒಂದು ಪಂದ್ಯದಲ್ಲಿ PKL ಅಂದರೆ ಹರಿಯಾಣ ಸ್ಟೀಲರ್ಸ್ ತಂಡದ ಪರ ಶಿವಂ ಪತಾರೆ 9 ಅಂಕ ಗಳಿಸಿಕೊಂಡ್ರೆ shadlu ಕೂಡ 7 ಅಂಕ ಗಳಿಸಿಕೊಂಡ್ರು. ಬಟ್ ಯಾವುದೇ ಸೂಪರ್ 10 ಈ ಒಂದು ಪಂದ್ಯದಲ್ಲಿ ಆಗಲಿಲ್ಲ. ಇದು ಏನಪ್ಪ ನಂತರ ಭರ್ಜರಿ ತಂಡ ಅಂತಲೇ ಹೇಳ್ಬೋದು. shadlu ಅವರ ಪರ್ಫಾರ್ಮೆನ್ಸಿಂದ ಈ ಒಂದು ತಂಡ ಚಾಂಪಿಯನ್ ಆಗಿದೆ. ಬಟ್ ಈ ಒಂದು ತಂಡ ಚಾಂಪಿಯನ್ ಆಗೋಕ್ಕೆ ಮೊಹಮ್ಮದ್ ರಿಯಾಜ್ shadlu ಅವರು ಮತ್ತು ಶಿವಂ ಪತಾರೆ ಮತ್ತು ವಿನಯ್ ಕಾರಣ ಅಂತ ಹೇಳ್ಬೋದು. ಈ ಮೂವರ ನೆರವಿನಿಂದ ಈ ಒಂದು ತಂಡ ಈಗ ಚೊಚ್ಚಲ ಬಾರಿಗೆ ಚಾಂಪಿಯನ್ ಪಟ್ಟ ಅಲಂಕರಿಸಿದೆ. ಇಲ್ಲಿ ಮನ್ಪ್ರೀತ್ ಸಿಂಗ್ ಕೋಚ್ ಕೂಡ ನೋಡ್ಬೋದು, ಯಾವ ಥರ ನಗುಮುಖದಿಂದ ಇವರು ಎಂಜಾಯ್ ಮಾಡಿದ್ರಂತ. ಹೀಗಾಗಿ ಇದು PKL season ಹೊಸ ತಂಡ champion Haryana Steelers, runner up ಅಂದರೆ ಪಾಟ್ನಾ ಪೈರೇಟ್ಸ್ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.